ಸುಪ್ರಜಾ ಕಾರಂತ್ ಇವರು ಅಕ್ಷರ ಶಾಲೆಯ ವಿದ್ಯಾರ್ಥಿಯಾಗಿದ್ದು, ಅಕ್ಷರ ಪಬ್ಲಿಕ್ ಸ್ಕೂಲ್ ಶಾಲೆಯ ವಿದ್ಯಾರ್ಥಿಯಾಗಿದ್ದು, ಈ ವರ್ಷದ ಪರೀಕ್ಷೆಯಲ್ಲಿ 612 ಅಂಕಗಳನ್ನು ತೆಗೆದುಕೊಳ್ಳುವುದರ ಮೂಲಕ ನಮ್ಮ ಗಂಗಾವತಿ ತಾಲೂಕಿಗೆ ಮೂರನೇ ಶ್ರೇಯಾಂಕದಲ್ಲಿದ್ದಾರೆ. ಹಾಗಾಗಿ ಇಲಾಖೆ ವತಿಯಿಂದ ಇವತ್ತು ಅವರನ್ನು ತುಂಬ ಹೃದಯದಿಂದ ಸನ್ಮಾನವನ್ನು ಮಾಡ್ತಾ ಇದ್ದಾರೆ.
2023-24 ಸಾಲಿನ 10th standard ರಿಸಲ್ಟಲ್ಲಿ ಸುಪ್ರಜಾ ಅನ್ನೋ ಹುಡುಗಿ 97.92% ಮಾಡಿ ನಮ್ಮ ಶಾಲೆಗೆ ಕೀರ್ತಿ ತಂದಿದ್ದಾಳೆ. ಅದನ್ನು ಇವತ್ತು ನಾವು ಒಂದು ಸೆಲೆಬ್ರೇಷನ್ ಆಗಿ ಮಾಡ್ಕೊತ ನಮ್ಮ BO ಸಾಹೇಬರು ನಮ್ಮ ಸ್ಕೂಲಿಗೆ ಬಂದು ಅವ್ರಿಗೆ ಸನ್ಮಾನ ಮಾಡಿ, ಇದೇ ರೀತಿ ಒಳ್ಳೆ ಇನ್ನೂ ರಿಸಲ್ಟ್ ಬರ್ಬೇಕಂತ ಹೇಳಿ ನಮಗೊಂದು ವಿಶೇಷ ಮಾಡುತ್ತಾ, ಇವತ್ತು ಆ ಹುಡುಗಿಗೆ ಸನ್ಮಾನ ಮಾಡಿ ಅವರಲ್ಲಿ ಒಂದು ಮನೋಭಾವವನ್ನು ಬೆಳೆಸಿ ಇನ್ನೂ ಚೆನ್ನಾಗಿ ಓದ್ಬೇಕಂತ ಹೇಳಿ ಅವ್ರು ಆಶೀರ್ವಾದ ಮಾಡಿದ್ದಾರೆ. ಅದಕ್ಕೆ ನಾವು BO ಸಾಹೇಬ್ರಿಗೆ thanks ಹೇಳ್ತಾ ಎರಡು ಮಾತು.
ಎಲ್ಲರಿಗೂ ನಮಸ್ಕಾರ. It's an immensely proud moment for Akshara Public School for the achievements of our students. So especially Supraja from 10th grade, she has secured a district third rank and she has secured 97.92 percentage in 10th standard. I appreciate Supraja and even I'm thankful for the parents to give the support for our school. And even I am thankful for all the teachers who has done it, and I'm thankful for our BO sir who has come and appreciate the Mrs. Supraja and honored her. Thank you.
ನಮಸ್ಕಾರ. ಇವತ್ತು ನನ್ನ ಮಗಳಿಗೆ BO officer ಬಂದು ಆನರ್ ಮಾಡಿದ್ರು. ಭಾಳ ಖುಷಿ ಆಯಿತು ನನಗೆ. ಸ್ಕೂಲ್ ಮ್ಯಾನೇಜ್ಮೆಂಟ್ ಅವರಿಗೆ, ಟೀಚರ್ಸಿಗೆ, ಪ್ರಿನ್ಸಿಪಾಲ್ಗೆ ಎಲ್ಲರಿಗೂ ತುಂಬ ಧನ್ಯವಾದಗಳನ್ನು ತಿಳಿಸ್ತೀನಿ. ಭಾಳ ಸಪೋರ್ಟ್ ಮಾಡಿದ್ರು ನನ್ನ ಮಗಳಿಗೆ. ಭಾಳ ಚೆನ್ನಾಗಿ ಅಡ್ವೈಸ್ ಕೊಟ್ಟರು. ಹಾಗಾಗಿ ಅವಳಿಗೆ ಅಚೀವ್ಮೆಂಟ್ ಮಾಡೋಕ್ಕಾಯಿತು. ಅವಳು ಕೂಡ ತುಂಬ ಚೆನ್ನಾಗಿ ಎಫರ್ಟ್ ಹಾಕಿದ್ರು. So thank you to one and all.
ನಾನು ಸುಪ್ರಜಾ. ನನಗೆ ಇಷ್ಟು ಮಾರ್ಕ್ಸ್ ಬರೋದಕ್ಕೆ ಕಾರಣ ಆಗಿರೋದು ಪ್ರಿನ್ಸಿಪಲ್ ಮ್ಯಾಮ್ ಮತ್ತು ಮ್ಯಾನೇಜ್ಮೆಂಟ್ ಮತ್ತು ಪೇರೆಂಟ್ಸ್, ಟೀಚರ್ಸ್. ನಾನು thankful for everyone.
Can start. We have prepared.
ನಾವು ದಿನ ಸ್ಕೂಲಲ್ಲಿ ಏನು ಓದ್ತೀವಿ, ಅದನ್ನು ಮನೆಗೆ ಹೋಗ್ಬಿಟ್ಟು ಇನ್ನೊಮ್ಮೆ ರಿವೈಸ್ ಮಾಡಬೇಕು. ಮತ್ತು ರಿವಿಷನ್ ಮಾಡೋದ್ರಿಂದ ನಮಗೆ ಅದು ತುಂಬ ಹೆಲ್ಪ್ ಆಗುತ್ತೆ ಎಕ್ಸಾಮ್ನಲ್ಲಿ ಬರೆಯೋದಕ್ಕೆ.